ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಇಬ್ಬರು ಮುಖ್ಯಮಂತ್ರಿ ಆದರು. ಇಬ್ಬರು ಮುಖ್ಯಮಂತ್ರಿ ಯಾರಾದ್ರಂತೀರಿ? ಜಗದೀಶ್ ಶೆಟ್ಟರ್ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿ ಈಗ ಮುಖ್ಯಮಂತ್ರಿ ಆಗ್ಯಾರ. ಹಂಗ ಪ್ರಹ್ಲಾದ್ ಜೋಶಿ ಸಾಹೇಬರು ಕೇಂದ್ರ ಸರ್ಕಾರದಾಗ ಉನ್ನತ ಕೇಂದ್ರ ಮಂತ್ರಿ. ಮೋದಿ ಅವ್ರನ್ನ ಬಿಟ್ರನ ಪ್ರಹ್ಲಾದ್ ಜೋಶಿ. ಇನ್ನು ಮುಂದೆ ಮೋದಿ ಅವ್ರದ ವಯಸ್ಸು ಮುಗಿದ ಮೇಲೆ ಎಲ್ಲಿ ಪ್ರಹ್ಲಾದ್ ಜೋಶಿ ಪ್ರಧಾನಮಂತ್ರಿ ಆಕ್ಕಾರ ಎಂಬಲ್ಲ, ಅದು ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆಯ ಒಂದು ದೊಡ್ಡ ಆಸೆ. ಯಾಕಂದ್ರೆ ಒಂದು ಪುಣ್ಯವಂತರಾಗ್ತೀರಿ ಹುಬ್ಬಳ್ಳಿ ಧಾರವಾಡ ಮಹಾನಗರದವ್ರು. ಆದರೆ ಇಬ್ಬರು ಮುಖ್ಯಮಂತ್ರಿ ಆದರೂ, ಒಂದು ಕೇಂದ್ರ ಸರ್ಕಾರದ ಉನ್ನತ ಮಂತ್ರಿ ಆದರೂ ಸಹಿತ ಬಹಳ ದುಃಖಕರ ಸಂಗತಿ ಏನಂದ್ರೆ ಹುಬ್ಬಳ್ಳಿ ಧಾರವಾಡ ಮತ್ತು ಜಿಲ್ಲೆಗೆ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಎಷ್ಟು ನಾಚಿಕೆ ಪಡುವಂಥ ವಿಷಯ ರೀ. karnataka ರಾಜ್ಯದ ಸರ್ಕಾರ ಇವ್ರ ಕೈಯಾಗ, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದ್ರೆ, ಬೃಹತ್ ಕೈಗಾರಿಕೆ ಮಂತ್ರಿ ಆದ್ರೆ, ದೊಡ್ಡ ದೊಡ್ಡ ಹುದ್ದೆ ಪಡ್ಕೊಂಡ್ರು. ಈಗ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದರೂ ಸಹಿತ, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಂದ್ರ ಸರ್ಕಾರದಾಗ ದೊಡ್ಡ ಮಂತ್ರಿ ಆದರೂ ಸಹಿತ ಹುಬ್ಬಳ್ಳಿ ಧಾರವಾಡದಾಗ ಒಂದು ಸರ್ಕಾರದ ವತಿಯಿಂದ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಂದ ಎಷ್ಟು ನತದ್ರಷ್ಟರ್ರಿ ಹುಬ್ಬಳ್ಳಿ ಧಾರವಾಡ ಜನತೆ. ಬಡ ಮಕ್ಕಳ ಎಲ್ಲಿ ಹೋಗ್ಬೇಕ್ರಿ ಶಾಲೆ ಕಲಿಯಾಕ? ಲಕ್ಷಾಂತರ ರೂಪಾಯಿ ಫೀ ತುಂಬಕ್ಕಾಗೋದಿಲ್ಲ. ಗಾರೆ ಕೆಲಸ ಮಾಡೋರು, ಶೇಂಗಾ ಮಾರೋರು, ಬೇಳ ಮಾರೋರು, ಕೂಲಿ ಕೆಲಸ ಮಾಡೋರ ಮಕ್ಕಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಂದ್ರೆ ಎಷ್ಟು ಯಾವ ಲಾಭಿಗೆ ಮಣದೀರಿ ನೀವು ಮುಖ್ಯಮಂತ್ರಿಗಳು? ಪ್ರಹ್ಲಾದ್ ಜೋಶಿ ಸಾಹೇಬ್ರ, ನಿಮಗೆ ಇಚ್ಛಾಶಕ್ತಿ ಇಲ್ಲನ್ರಿ ಬಡವ್ರ ಬಗ್ಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕನ್ನೋದು? ಆ ಇಂಜಿನಿಯರಿಂಗ್ ಕಾಲೇಜ್ ನನಸು ಮಾಡುವ ಸಲುವಾಗಿ ಈಗ ಒಂದು ದೇವರು ಒಬ್ಬ ಹುಡುಗನ ಕಳಿಸ್ಯಾನಲ್ಲಿ. ಆ ಹುಡುಗ ಈಗ ಗುಡುಗ ಎಬ್ಸ್ಯಾನ. ಈಗ ಹುಬ್ಬಳ್ಳಿ ಸೆಂಟ್ರಲ್ದಾಗ ಇನ್ನು ಅವ 99% ರಾಜ್ಯ ರಾಜಕಾರಣದ ಚುಕ್ಕಾಣಿ ಹಿಡಿಯಾಕ ಹೊಂಟಾನ. ಆ ಹುಡುಗನ ಭವಿಷ್ಯ ಭಾಳ ಒಳ್ಳೇದೈತಿ. ಆ ಹುಡುಗನ ಹಣೆ ಬರದಾಗ ಒಂದು ಭಾಳ ದೊಡ್ಡ ಪ್ರಮಾಣದ ದೇವರು ಒಂದು ವರ ಕೊಟ್ಟಾನ. ಯಾಕೆ ವರ ಕೊಟ್ಟಾನಂತೇರಿ? ಅವ ಗ್ರಾಮೀಣ ಮಟ್ಟದಿಂದ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಒಕ್ಕೂಟ ರಚಿಸಿ ಇಲ್ಲಿ ಇಂಜಿನಿಯರಿಂಗ್ ಸರ್ಕಾರಿ ಕಾಲೇಜ್ ಆಗಬೇಕು, ಅನೇಕ ರೀತಿಯ IT BT ಅಂತ ಆದರೂ ಸಹಿತ ಅಲ್ಲಿ ಬಡ ಮಕ್ಕಳಿಗೆ ಯಾವ ರೀತಿಯಲ್ಲಿ ಉಪಯೋಗ ಆಗಾಕತೈತಿ ಅಂಥೇಳಿ ಭಾಳ ಅಧ್ಯಯನ ಮಾಡಾಕತ್ತಾನ್ರಿ. ಆ ಅಧ್ಯಯನ ಮಾಡುವ ಸಲುವಾಗಿ ಅನೇಕ ಈಗಾಗಲೇ LLB ಕಲಿಯೋ ಹುಡುಗರು, ಅನೇಕ ಡಿಪ್ಲೊಮಾ ಕಲಿಯೋ ಹುಡುಗರು, ಇಂಜಿನಿಯರಿಂಗ್ ಕಲಿಯೋ ಹುಡುಗರು, ಪದವೀಧರರು, ಪದವಿ ಕಲಿಯಾಕ ಹೊಂಟಾವ್ರ ಹುಡುಗರನ್ನ ಎಲ್ಲಾರನ್ನೂ ಯಾವುದೇ ಜಾತಿ ಭೇದ ಮರೆತು ಒಂದು ಒಕ್ಕಟ್ಟು ಮಾಡಾಕತ್ತಾನ್ರಿ. ಎಲ್ಲಿ ಯಾವ ಹುಡುಗ ಹೊರಗೆ ಬೀಳಾಕತ್ತಾನ, ಹಿಂದೆ ಸಾವಿರಾರು ಯುವಕ ಯುವತಿಯರ ಬೆನ್ನತ್ಯಾರ್ರಿ. ಎಲ್ಲಿ ಹೋದಲ್ಲಿ ಬೆಂಗಳೂರಿಗೆ ಹೋದರು ಆ ಹುಡುಗನ ಚರ್ಚೆ, ದೆಹಲಿಗೆ ಹೋದರು ಆ ಹುಡುಗನ ಚರ್ಚೆ, ಹುಬ್ಬಳ್ಳಿ ಧಾರವಾಡದಾಗಂತೂ ಮನೆ ಮಾತಾಗಿ ಮನೆ ಮಗನಾಗಿ ಹೆಸರುವಾಸಿಯಾದಂಥ ಆ ಹುಡುಗನ ಹೆಸರು ಹೇಳಬೇಕಲ್ರಿ. ಆ ಹುಡುಗ ಏನು ಸಮಾಜ ಕಾರ್ಯ ಮಾಡ್ಯಾನ, ಏನು ಸಮಾಜಕ್ಕೆ ಕೊಡುಗೆ ಕೊಟ್ಟಾನ್, ಯಾವ ಬಡ ಜನರ ಮನೆ ಮಂದಿಗೆ ಹೋಗಿ ಅವರ ಸುಖ ದುಃಖ ವಿಚಾರ ಮಾಡ್ಯಾನ, ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ಯಾನ, ಅನೇಕ ಉದಾಹರಣೆಗಳೊಂದಿಗೆ ಹೇಳಬೇಕು, ಜ್ವಲಂತ ಸಾಕ್ಷಿಯ ಮುಖಾಂತರ ಹೇಳಬೇಕು. ಇದೇ ಬರುವ 2023ರಂದು ಈ ಯುವಕ ಶಾಸಕ ಆಗಿ ವಿಧಾನಸಭಾದಾಗ ಹೋಗಿ ಪ್ರಮಾಣ ವಚನ ತಗೋತಾನ. ಈಗಾಗಲೇ ಅಲ್ಲಿ ಬಲಾಢ್ಯ ವ್ಯಕ್ತಿಗಳು ಇದ್ದಂಥವರು ಇನ್ನು ಆ ಹುಡುಗನ ಮುಂದೆ ಸೋಲು ಅನುಭವಿಸೋಕ್ಕಿಂತ ಮುಂಚಿತ ನೀವು ಎಲ್ಲಾದರೂ ರಾಜ್ಯಪಾಲರಾಗಿ ಹೋಗಬೇಕ್ರಿ ಪುಣ್ಯವಂತರೇ. ಈಗ ಸರ್ಕಾರ ನಿಮ್ಮದೈತಿ ಕೇಂದ್ರ ಸರ್ಕಾರದಾಗ, ಈಗ ನಿಮಗೆ ರಾಜ್ಯಪಾಲ ಆಗೋದು ಬಹಳ ಯೋಗ ಐತಿ. ಮುಖ್ಯಮಂತ್ರಿ ಆಗೇರಿ, ಇನ್ನು ರಾಜ್ಯಪಾಲ ಆಗಿ ಇನ್ನು ನಿಮ್ಮ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ರಿ, ಇನ್ನು ನವಯುವಕ ಬೆಳೆಯವರಿಗೆ ಪ್ರೋತ್ಸಾಹ ಮಾಡ್ರಿ. ಮಾಡ್ತೀರಿ ಪ್ರೋತ್ಸಾಹ? ಆ ಯುವಕ ಇವತ್ತು ಮನೆ ಮಾತಾಗಿ ಜನರ ಮನಸ್ಸು ಗೆದ್ದಾನ. ಇನ್ನು ಅವನ ರಭಸ ಸೆಳೆತಕ್ಕ ನೀವು ತಡ್ಯಾಕ ಸಾಧ್ಯ ಇಲ್ಲ. ಲಕ್ಷಾಂತರ ಜನ ಇವತ್ತು ಆ ಹುಡುಗನ ನೆನೆಸಾಕತ್ತಾರ. ಆ ಹುಡುಗನ ಜ್ವಲಂತ ಸಾಕ್ಷಿ ನಾವು ಸ್ವತಃ ಭೇಟಿಯಾದಾಗ ನಮಗೆ ಸ್ವತಃ ಮನವರಿಕೆ ಆಯಿತು. ಅದೇ ಯುವಕ ರಜತ ಉಳ್ಳಾಗಡ್ಡಿ ಮಠ. ರಜತ್ ಅಂದ್ರೆ ಬೆಳ್ಳಿ, ಬೆಳ್ಳಿ ಅಂದರೆ ಶಾಂತು. ಈ ಯುವಕ ಇವತ್ತು ಕಾರ್ಯಚಟುವಟಿಕೆ ಮುಖಾಂತರ, ಸಮಾಜ ಸೇವೆಯ ಮುಖಾಂತರ ಹುಬ್ಬಳ್ಳಿ ಧಾರವಾಡ ಜನತೆಯ, ಹುಬ್ಬಳ್ಳಿ ಧಾರವಾಡ ಹಿರಿಯ ರಾಜಕಾರಣಿಗಳ ನಿದ್ದೆ ಕೆಡಿಸ್ಯಾನ. ಇನ್ನು ಸೋಲ ನಮ್ಮದ ಖಚಿತ ಐತಿ. ಇನ್ನು ಅದರ ಸಲುವಾಗಿ ನಾವು ಎಲ್ಲರೇ ಹೋಗಿ ರಾಜ್ಯಪಾಲ ಆಗುವುದು ಒಳಿತು. ಈ ಹುಡುಗನ ಮುಂದೆ ಸೋತ ನಾವು ಯಾಕೆ ಅವಮಾನ ಆಗುಣ್ರಿ? ಯಾಕಂದ್ರೆ ರಾಜ್ಯದ ದೊಡ್ಡ ದೊಡ್ಡ ಹುದ್ದೆ ನಾವು ಹಿಡ್ಕೊಂಡವರು. ಈಗ ಈ ಸಣ್ಣ ವಯಸ್ಸಿನ ಹುಡುಗನ ಮುಂದೆ ಸೋತು ಅಂದ್ರೆ ನಮ್ಮದು ಮರ್ಯಾದೆ ಪ್ರಶ್ನೆ ಅಲ್ರಿ. ಹಂಗಾದ್ರೆ ಈ ಯುವಕನ ಬಗ್ಗೆ ನೇರವಾಗಿ ನಾವು ಸಂವಾದ ಮಾಡಿದ್ದು, ನೇರವಾಗಿ ಗುಪ್ತವಾಗಿ ಚರ್ಚೆ ಮಾಡುವಾಗ ಅನೇಕ ಅವರ ಗ್ರಾಮೀಣ ಪ್ರದೇಶದಲ್ಲಿ, ಅಲ್ಲಿ ಸೆಂಟ್ರಲ್ ಹುಬ್ಬಳ್ಳಿಯಲ್ಲಿ ಮನೆ ಮನೆಯಲ್ಲಿ ಗುಪ್ತ ಚರ್ಚೆ ಮಾಡಿದಾಗ ಅನೇಕರು ರಜತ್ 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 ಅನ್ನಕತ್ತಾರ. ಆ ರಜತ ಅಂದ ತಕ್ಷಣ ಅಲ್ಲಿ ಯಾರೂ ಇನ್ನು ಯಾರು ತಡ್ಯಾಕ ಸಾಧ್ಯ ಇಲ್ಲ. ಈ ಯುವಕನ ಒಂದೇ ಏಕೈಕ ಕೊಡುಗೆ ಅಂದರೆ ಯಾವಾಗಲೂ ನಗುಮುಖದಿಂದ ಸ್ವಾಗತ, ನಯ ವಿನಯದಿಂದ ಮಾತುಕತೆ, ಹೃದಯವಂತಿಕೆ, ಸಹೃದಯವಂತು. ಹೋಗಿ ಮನೆಗೆ ವಿಚಾರ ಮಾಡಿ ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಶಾಸಕ ಆಗಕ್ಕೆ ಹೊಂಟಾನಂದ್ರೆ ಯಾವಾಗಲೂ ರಾಜಕೀಯ ಉದ್ಯೋಗ ಅಲ್ಲ, ರಾಜಕೀಯ ಒಂದು ಸೇವೆ. ಅದೇ ನನ್ನ ಜನನಾಯಕನ ನೇತೃತ್ವ ನನಗೆ ಮಾರ್ಗದರ್ಶನ ಇದ್ದಾರೆ. ಅನೇಕ ಹಿರಿಯ ಗುರುಗಳ ಆಶೀರ್ವಾದ ನನಗಿದೆ. ನಾನು ಈ 2023ರಲ್ಲಿ 5 ವರ್ಷ ಜನಸೇವೆಯ ಮುಖಾಂತರ ವಿಧಾನಸಭಾ ಪ್ರವೇಶ ಮಾಡ್ತಾನಂತ ನಮಗೆ ಹೇಳ್ತಾನ್ರಿ. ಅವನ ಜೊತೆ ನೋಡ್ರಿ ಸಾವಿರಾರು ಜನ ಹೆಂಗೆ ಬೆನ್ನತ್ಯಾರ. ಎಷ್ಟೋ ಜನರಿಗೆ ಪಾತ್ರೆ ಪಗಡೆ ಇಲ್ಲದವರಿಗೆ ಪಾತ್ರೆ ಪಗಡೆ ಕೊಟ್ಟಾನ, ಔಷಧ ಉಪಚಾರ ಕೊಟ್ಟಾನ. ಆವಾಗ ಆಕಸ್ಮಿಕ ನಾವು ಒಂದು 13 ಜನರು ಬಹಳ ಬಡವರದಾರ ರಜತ್ ಅವರೇ, ಅವರಿಗೂ ಪಾತ್ರೆ ಪಗಡೆ ಕೊಡ್ರಲ್ರಿ ಅಂತ ವಿನಂತಿ ಮಾಡಿದಾಗ ತಕ್ಷಣ 13 ಕಿಟ್ಟ ಕೊಡ್ತಾನ. ಇವನೆಂತ ಹೃದಯವಂತರಿ.
ಆ ಬಡ ಜನರು ಇವತ್ತು ರಜತನ ಒಳ್ಳೆಯದಕ್ಕಾಗಿ ರಜತ ಶಾಸಕ ಆಗಬೇಕು, ರಜತನಿಗೆ ಆರೋಗ್ಯವಂತನಾಗಿ ಶಾಸನ ಸಭೆಯಲ್ಲಿ ಹಾಜರಾಗಿ ಒಳ್ಳೊಳ್ಳೆಯ ಅಭಿವೃದ್ಧಿ ಕಾರ್ಯ ಈ ಹುಬ್ಬಳ್ಳಿ ಧಾರವಾಡಕ್ಕೆ ಮಾಡಬೇಕೆನ್ನೋದು ಆ 13 ಜನರು ಪ್ರಾರ್ಥನೆ ಮುಖಾಂತರ ಇವತ್ತು ಆ ಪಾತ್ರೆ ಪಗಡೆ ತೆಗೆದುಕೊಳ್ಳುವಾಗ ಕಣ್ಣೀರಿಂದ ಹೇಳ್ತಾರಂದ್ರೆ ಎಷ್ಟೊಂದು ಇದು ಒಳ್ಳೆಯ ಸುದ್ದಿ ಅಲ್ರಿ. ಹುಬ್ಬಳ್ಳಿ ಧಾರವಾಡ, ಅದೇ ಹುಬ್ಬಳ್ಳಿಯ ಸೆಂಟ್ರಲ್ ಜನತೆ ಇವತ್ತು ತುಂಬ ಪುಣ್ಯವಂತರು. ನಿಮಗೆ ಯಾರು ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿದ್ದಾರ, ಎಷ್ಟೆಷ್ಟು ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳನ್ನು ಪಡೆದರು, ಬಂದು ನಿಮ್ಮ ನೊಂದವರ ಕಣ್ಣೀರ ವರ್ಷಾರ. ಯಾವಾಗಾದರೂ ತಮ್ಮ ಜೇಬಿನಿಂದ ತೆಗೆದು ಒಂದು 10,000 ರೂಪಾಯಿ 5,000 ರೂಪಾಯಿ ನಿಮಗೆ ಸಹಾಯಧನ ಮಾಡ್ಯಾರ? ಯಾವುದೇ ಆರತಿ ತಟ್ಟೆಯಾಗ ಸಹಿತ ದುಡ್ಡು ಹಾಕ್ಯಾರೇನ್ರಿ? ಇದ್ದದ ಆರತಿ ತಟ್ಟೆಯಾಗಿಂದ ದುಡ್ಡು ವಾಪಸ್ ತಗೊಳ್ಳುವಂಥವ್ರು ಇರುವಾಗ ಈ ರಜತ ಉಳ್ಳಾಗಡ್ಡಿ ಮಠನ ದೇವರ ಕಳಶಾನ ಸೆಂಟ್ರಲ್ದವ್ರು ಈ ಅವಕಾಶ ಕಳ್ಕೋಬ್ಯಾಡ್ರಿ ಅಂತೇಳಿ ಎಷ್ಟೊಂದು ಹಿರಿಯರು ನಮ್ಮ ಜೊತೆ ಮಾತಾಡ್ಯಾರ. ಅನೇಕ ದೃಶ್ಯಗಳನ್ನು ಹಾಕಾಕತ್ತೀನಿ. 13 ಪಾತ್ರೆ ಪಗಡೆಯ ಕಿಟ್ಟಗಳನ್ನು ಕೊಟ್ಟಂತ ಆ ಫೋಟೋ ಸಹಿತ ಇವತ್ತು ಹಾಕಾಕತ್ತೀನಿ. ಇದೇ ಜ್ವಲಂತ ಸಾಕ್ಷಿ ನಮ್ಮ ಚಾನಲ್ ಮುಖಾಂತರ ಒಬ್ಬರಿಗೆ ನಾವು ವಿನಂತಿ ಮಾಡಿ ಹೇಳಿದ್ದೀವಿ, ಇದೇ ರಜತ್ಗೆ ಈ ಅಭ್ಯರ್ಥಿಗೆ ಆ 13 ಜನ ಬಡವರಿದಾರ, ಕೊಡ್ರಿ ರಜತ್ ಅವ್ರಿ ಅಂದಾಗ ತಕ್ಷಣ 15 ನಿಮಿಷ ಕೊಡ್ತಾರ್ರಿ. ಇವರೆಂಥ ಹೃದಯದಾನಿಗಳು! ಇದು ಒಂದು ಉದಾಹರಣೆ. ಇನ್ನು ಎಷ್ಟೋ ಜನರಿಗೆ ಶಿಕ್ಷಣ ಸಲುವಾಗಿ ಆ ಶಿಕ್ಷಣ ವಂಚಿತ ಹುಡುಗರ ಪಡೆಯನ್ನೇ ತೆಗೆದುಕೊಂಡು ಅನೇಕ 20,000 ರಿಂದ 25,000 ಜನತೆ ಅಲ್ಲಿ ಅಂಗವಿಕಲರು, ವಿಕಲಚೇತನರು, ವಿಧವೆಯರು ಮತ್ತು ಇತರ ವಿಕಲಚೇತನರ ಪೆನ್ಷನ್ ತೆಗೆದುಕೊಳ್ಳುವವರು ಇವತ್ತು 25,000 ರಿಂದ 30,000 ಆ ಕ್ಷೇತ್ರದಲ್ಲಿ ಇರುವಾಗ ಆ ಈ ಎಲ್ಲ ಅಂಗವಿಕಲರು, ವಿಕಲಚೇತನರು ಇವತ್ತು ರಜತನನ್ನು ನೇರವಾಗಿ ವಿಧಾನಸಭೆಗೆ ಕಳಿಸೋ ಸಲುವಾಗಿ ಯುವಕರ ಪಡೆಯೇ ಇವತ್ತು ಜಾಗೃತ ಆಗಿ ಕುಂತೈತಿ. ಹಳೆಯ ತಲೆಮಾರಿನವರನ್ನ ಮುಖ ನೋಡಿ ನೋಡಿ ಬೇಸರ ಆಗೈತಿ. ಇವತ್ತು ನಾವು ಬದಲಾವಣೆ ಮಾಡ್ತೀವಿ, ಬದಲಾವಣೆ ಗಾಳಿ ಹುಬ್ಬಳ್ಳಿ ಸೆಂಟ್ರಲ್ದಲ್ಲಿ ಆಗೈತಿ. ಅದಕ್ಕೆ ತಕ್ಕ ಉತ್ತರ ಕೊಡಲಿಕ್ಕೆ ತಯಾರಾದ ನವ ಯುವಕ ರಜತ್ ಉಳ್ಳಾಗಡ್ಡಿ ಮಠ್ ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡ್ತಾನೆ. ಅನೇಕ KPCC, AICC ದೊಡ್ಡ ದೊಡ್ಡ ಅವರ ಹುದ್ದೆಯಲ್ಲಿ ಇದ್ದಂಥ ಪದಾಧಿಕಾರಿಗಳ ಆಶೀರ್ವಾದ ಐತಿ, ಯುವಕರ ಬೆಂಬಲ ಐತಿ, ಯುವತಿಯರು ಸಾಥ್ ಕೊಡಾಕತ್ತಾರ. ಭಾರತ ಜೋಡೋದಲ್ಲಿ ವೈರಲ್ ಆದಂಥ ಹುಡುಗ ನೇರವಾಗಿ ರಾಹುಲ್ ಗಾಂಧಿ ಅವನ ಹತ್ರ ಬಂದು ಚರಕ ನೋಡಿ ಬೆರಗಾದಂಥ, ರಾಷ್ಟ್ರ ನೋಡುವಂಥ ಮಾಡಿದಂಥ ರಜತ್ ಉಳ್ಳಾಗಡ್ಡಿ ಮಠನ ಈ ವಿಡಿಯೋ ನೋಡಿದ ತಕ್ಷಣ ಹುಬ್ಬಳ್ಳಿ ಸೆಂಟ್ರಲ್ದವರ ನೇರವಾಗಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಅನೇಕ ದೃಶ್ಯಗಳನ್ನು ಹಾಕಾಕತ್ತೀನಿ. ಅವರ ಅಭಿಮಾನಿಗಳು ಸಹಿತ ನಮ್ಮ ಜೊತೆ ಎಷ್ಟೊಂದು ಪ್ರೀತಿ ಭಾವನಾತ್ಮಕ ಸಂಬಂಧದಿಂದ ಕಾಕ ಬಂದಾರಂತೇಳಿ ಫೋಟೋ ಹೊಡ್ಸ್ಕೊಂಡಿದ್ದು ಎಲ್ಲ ದೃಶ್ಯಗಳನ್ನ ಹಾಕಾಕತ್ತೀನಿ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ. ನೀವೆಲ್ಲರೂ ಫಾಲೋ ಮತ್ತು ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತು ಶಕ್ತಿ ಬರ್ತೈತೆ ನನಗೆ ಒಳ್ಳೊಳ್ಳೆ ಸುದ್ದಿ ಹೇಳಕ್ಕೆ. ಮತ್ತು ಕಾಕ ಕಡಕ ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.